ಇಂಥ ವಸ್ತುಗಳು ಮನೆಯಲ್ಲಿ ಇದ್ದರೆ ಕಾಡುತ್ತೆ ಬಡತನ.
vastushastra ದ ಪ್ರಕಾರ ಕೆಲವೊಂದು ವಸ್ತುಗಳು ಧನಾತ್ಮಕತೆ ಸೂಚಿಸಿದರೆ ಇನ್ನು ಕೆಲವೊಂದು ವಸ್ತುಗಳು ಋಣಾತ್ಮಕತೆ ಸೂಚಿಸುತ್ತವೆ. ಹಾಗಾಗಿ ಅಂಥ ವಸ್ತುಗಳು ಏನಾದರೂ ಮನೆಯಲ್ಲಿದ್ದರೆ ಈಗಲೇ ಹೊರಗಡೆ ಬಿಸಾಕಿ, ಇಲ್ಲಾಂದರೆ ಕಾಡುತ್ತೆ ಕಿತ್ತು ತಿನ್ನೋ ಬಡತನ. ಬನ್ನಿ ನೋಡೋಣ, ಅಂಥ ವಸ್ತುಗಳು ಯಾವುವು ಅನ್ನೋದನ್ನು ನೋಡೋಣ ಬನ್ನಿ. ಮನೆ ಮಾಳಿಗೆ ಅಥವಾ ಟೆರೆಸ್ ಸ್ವಚ್ಛ ಇರಲಿ. ಟೆರೆಸ್ ಯಾವುದೇ ರೀತಿ ಕಸಕಡ್ಡಿ, ಧೂಳು, ಹೊಲಸು ತುಂಬಿರದೆ ಬಹಳ ಕ್ಲೀನಾಗಿ ಇರಬೇಕು. ಇಂಥ ಫೋಟೋಗಳನ್ನು ಮನೆಯಲ್ಲಿ ಹಾಕಬಾರ್ದು. ತಾಜ್ ಮಹಲ್ ಫೋಟೋ, ನಾಟ್ಯ ನಟರಾಜನ ವಿಗ್ರಹ, ಮುಳುಗ್ತಾ ಇರೋ ಹಡಗಿನ ಫೋಟೋ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಾಕಬಾರ್ದು. ಜೇಡರ ಹುಳು ಮನೆಗಳಲ್ಲಿ ತನ್ನ ಬಲೆಯನ್ನು ಮನೆ ಥರ ಕಟ್ಟುತ್ತೆ. ಹಾಗೇನಾದರೂ ಇದ್ದರೆ ಅದನ್ನು ಈಗಲೇ ಕಿತ್ತಿ ಎಸೆಯಿರಿ. ಹರಿದ, ಹಾಳಾದ ಹಳೆಯ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಟ್ಕೊಳ್ಳದೆ ಕೂಡಲೇ ದೂರ ಬಿಸಾಕಿರಿ. ಮನೆಯಲ್ಲಿ ಬೆಲೆ ಬಾಳುವ ಆಭರಣ ಆಗಲಿ ಬಟ್ಟೆನೇ ಆಗಲಿ ತಿಜೋರಿಲಿ ಇಡೋದು ಸಹಜ. ಏನಾದರೂ ಬೇಕಾದಾಗ ತಿಜೋರಿಯಿಂದ ತಗೊಂಡು ತಿಜೋರಿನ ಹಾಗೆ ಮುಚ್ಚಬೇಕು. ಯಾವುದೇ ಕಾರಣಕ್ಕೂ ಓಪನ್ ಇರಬಾರ್ದು. ಮುರಿದ ವಸ್ತು, ಕುರ್ಚಿ, ಮೇಜು, ಮಂಚ, ಯಾವುದೇ ಮುರಿದ ವಸ್ತು ಮನೆಯಲ್ಲಿ ಇದ್ದರೆ ಅದನ್ನು ಈಗಲೇ ಮನೆಯಿಂದ ಹೊರಗಡೆ ಬಿಸಾಕಿ. ಇಲ್ಲ ಅಂದರೆ ಕಾಡುತ್ತೆ ಕಿತ್ತು ತಿನ್ನೋ ಬಡತನ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.